ನಮ್ಮ ಭೂತಾರಾಧನೆ Daivaradhane ವಿಷಯದ ಬಗ್ಗೆ ಈ ದಿನ ತುಳುನಾಡು ರಕ್ಷಣಾ ಸಂರಕ್ಷಣಾ ವೇದಿಕೆಯ ಮುಖಾಂತರ ನಾವು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಮನವಿ ಸಲ್ಲಿಸಿದ ಉದ್ದೇಶ ಏನಂದರೆ, ನಮ್ಮ ದೈವಕ್ಕೆ ಎಲ್ಲ ಕಡೆಯಿಂದ ಈಗ ಅಪಮಾನ ಆಗ್ತಾಯಿದೆ. ನಾವು ಪ್ರತಿ ಬಾರಿಯೂ ಇದರ ಬಗ್ಗೆ ಒಟ್ಟು ಸೇರಿ ಎಲ್ಲರೂ ಚರ್ಚಿಸಿ ಈ ರೀತಿ ಆಗಬಾರ್ದು ಅಂತ ಎನ್ನುವ ಒಂದು ಮಹತ್ವಾಕಾಂಕ್ಷೆಯ ಒಂದು ಮಾತನ್ನು ಸೇರಿಕೊಂಡು ಎಲ್ಲರೂ ಮಾತಾಡಿ, ತಿರ್ಗಾ ಈಗ ನಮಗೆ ದೈವದ್ದು ಧಾರಾವಾಹಿ ಬರ್ತದೆ, ದೈವದ್ದು ಚಲನಚಿತ್ರ ಆಗ್ತಾಯಿದೆ ಅಂದರೆ ಇದು ನಮಗೆ ನಮಗೆ ತುಂಬ ನೋವಾಗ್ತಾಯಿದೆ. ಹಾಗಾಗಿ ನಾವು ಇನ್ನು ಇದರ ಬಗ್ಗೆ ಈಗ ದೈವ ಕಟ್ಟುವವರು ಅವರಿಗೆ ಬಲೆ ಹಾಕಿದರೆ ಅವರಿಗೆ ಅವರಿಗೆ ಅದರ ಬಗ್ಗೆ ಹೋರಾಟ ಮಾಡಲಿಕ್ಕೆ ಆಗಲ್ಲ. ನಾವು ಬಲೆ ಹಾಕೋದಿಲ್ಲ, ನಾವು ಜಾತಿ ಕಟ್ಟುವ ನಮಗೆ ಬಲೆ ಹಾಕಿ ಯಾರು ಇಲ್ಲಿ ಕೈಗೆ ಬಲೆ ಹಾಕಿ ಕೂತು ಕೂತು ಬರ್ ಬಂದವರಿಲ್ಲ. ಹಾಗಾಗಿ ಇನ್ನು ಮುಂದೆ ಏನಾದರೂ ದೈವಕ್ಕೆ ಏನಾದರೂ ಅಪಮಾನ ಆದರೆ, ಯಾರಾದರೂ ಚಲನಚಿತ್ರ ಆಮೇಲೆ ಧಾರಾವಾಹಿ ಇನ್ನು ಮುಂದೆ ಆದರೆ ಇದರ ಬಗ್ಗೆ ಖಂಡಿತವಾಗಿ ನಾವು ಹೋರಾಟ ಮಾಡಲಿಕ್ಕೆ ಇನ್ನು ಮುಂದೆ ತಯಾರಾಗಿ ಇದ್ದೆ ಎನ್ನುವಂಥ ಮಾತನ್ನು ಈ ಮಾಧ್ಯಮದ ಮುಖಾಂತರ ಹೇಳ್ತೇನೆ. ಮತ್ತು ಈಗ ನಮ್ಮ Kantara, ನಾನು ಮಾನ್ಯ ವೃಷಭ ಶೆಟ್ಟರಿಗೆ ಹೇಳ್ತೇನೆ, ಚಲನಚಿತ್ರ ಮಾಡುವುದಾದರೆ ನಮಗೂ ಮಾಡ್ಬೋದಿತ್ತು ದೈವದ್ದು, ನಾವು ಯಾಕೆ ಮಾಡಲಿಲ್ಲ? ಆ ನಂಬಿಕೆಯನ್ನು ಉಳಿಸಿಕೊಂಡಿದ್ದೇವೆ. ಪೂರ್ವಜರು ಹಿಂದಿನ ಕಾಲ ಪೂರ್ವಜರು ಮಾಡಿಕೊಂಡಂಥ ದೈವ ನರ್ತನವನ್ನು ನಾವು ಶ್ರದ್ಧಾಭಕ್ತಿಯಿಂದ ಆರಾಧಕರೆಲ್ಲ ಸೇರಿಕೊಂಡು ಮಾಡಿಕೊಂಡು ಬಂದಿದ್ದೇವೆ, ಅದನ್ನು ಉಳಿಸಿಕೊಂಡಿದ್ದೇವೆ ಈ ಮಣ್ಣಿನ ಮೂಲವನ್ನು. ಆದರೆ ಚಲನಚಿತ್ರ ಮಾಡುವಂಥ ಕೆಪಾಸಿಟಿ ನಮಗೂ ಬಂದಿದೆ, ಈಗ ಮಾಡ್ಬೋದಿತ್ತು ನಮಗೆ ದೈವದ್ದು, ಆದರೆ ನಾವು ಮಾಡಲಿಲ್ಲ. ಯಾಕೆ? ಅದನ್ನು ಉಳಿಸಿಕೊಂಡಿದ್ದೇವೆ. ಈ ಈ ತುಳುನಾಡಲ್ಲಿ ಅದು ಆರಾಧನೆ ಮಾಡ್ಕೊಂಡು ಬಂದಿದ್ದೇವೆ. ಇದೇ ವೃಷಭ ಶೆಟ್ಟಿಗೆ ನಾನು ಹೇಳುವುದು, ನೀವು ದುಡ್ಡು ಮಾಡುವುದಿದ್ದರೆ ನಿಮಗೆ ಬೇರೆ ಬೇರೆ ಇದರಲ್ಲಿ ನೀವು ದುಡ್ಡು ಮಾಡುವಂಥ ಎಷ್ಟೋ ಇದೆ ಕೆಲಸ ಇದೆ, ಆದರೆ ದೈವದ ಒಂದು ಚಲನಚಿತ್ರ ಮಾಡಿಕೊಂಡು ನೀವು ದುಡ್ಡು ಮಾಡುವುದಿದ್ದರೆ ಅದಕ್ಕೆ ನಾವು ಇನ್ನು ಮುಂದೆ ಹೋರಾಟ ಮಾಡುವಂಥದ್ದು ಪಕ್ಕ. ನಮ್ಮ ಭೂತಾರಾಧನೆ Daivaradhane ವಿಷಯದ ಬಗ್ಗೆ ಈ ದಿನ ತುಳುನಾಡು ರಕ್ಷಣಾ ಸಂರಕ್ಷಣಾ ವೇದಿಕೆಯ ಮುಖಾಂತರ ನಾವು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಮನವಿ ಸಲ್ಲಿಸಿದ ಉದ್ದೇಶ ಏನಂದರೆ, ನಮ್ಮ ದೈವಕ್ಕೆ ಎಲ್ಲ ಕಡೆಯಿಂದ ಈಗ ಅಪಮಾನ ಆಗ್ತಾಯಿದೆ. ನಾವು ಪ್ರತಿ ಬಾರಿಯೂ ಇದರ ಬಗ್ಗೆ ಒಟ್ಟು ಸೇರಿ ಎಲ್ಲರೂ ಚರ್ಚಿಸಿ ಈ ರೀತಿ ಆಗಬಾರ್ದು ಅಂತ ಎನ್ನುವ ಒಂದು ಮಹತ್ವಾಕಾಂಕ್ಷೆಯ ಒಂದು ಮಾತನ್ನು ಸೇರಿಕೊಂಡು ಎಲ್ಲರೂ ಮಾತಾಡಿ, ತಿರ್ಗಾ ಈಗ ನಮಗೆ ದೈವದ್ದು ಧಾರಾವಾಹಿ ಬರ್ತದೆ, ದೈವದ್ದು ಚಲನಚಿತ್ರ ಆಗ್ತಾಯಿದೆ ಅಂದರೆ ಇದು ನಮಗೆ ನಮಗೆ ತುಂಬ ನೋವಾಗ್ತಾಯಿದೆ. ಹಾಗಾಗಿ ನಾವು ಇನ್ನು ಇದರ ಬಗ್ಗೆ ಈಗ ದೈವ ಕಟ್ಟುವವರು ಅವರಿಗೆ ಬಲೆ ಹಾಕಿದರೆ ಅವರಿಗೆ ಅವರಿಗೆ ಅದರ ಬಗ್ಗೆ ಹೋರಾಟ ಮಾಡಲಿಕ್ಕೆ ಆಗಲ್ಲ. ನಾವು ಬಲೆ ಹಾಕುವುದಿಲ್ಲ, ನಾವು ಜಾತಿ ಕಟ್ಟುವ ನಮಗೆ ಬಲೆ, ಯಾರು ಇಲ್ಲಿ ಕೈಗೆ ಬಲೆ ಹಾಕಿ ಕೂತು ಕೂತು ಬಂದವರಿಲ್ಲ. ಹಾಗಾಗಿ ಇನ್ನು ಮುಂದೆ ಏನಾದರೂ ದೈವಕ್ಕೆ ಏನಾದರೂ ಅಪಮಾನ ಆದರೆ, ಯಾರಾದರೂ ಚಲನಚಿತ್ರ ಆಮೇಲೆ ಧಾರಾವಾಹಿ ಇನ್ನು ಮುಂದೆ ಆದರೆ ಇದರ ಬಗ್ಗೆ ಖಂಡಿತವಾಗಿ ನಾವು ಹೋರಾಟ ಮಾಡಲಿಕ್ಕೆ ಇನ್ನು ಮುಂದೆ ತಯಾರಾಗಿ ಇದ್ದೆ ಎನ್ನುವಂಥ ಮಾತನ್ನು ಈ ಮಾಧ್ಯಮದ ಮುಖಾಂತರ ಹೇಳ್ತೇನೆ. ಮತ್ತು ಈಗ ನಮ್ಮ Kantara, ನಾನು ಮೊನ್ನೆ ವೃಷಭ ಶೆಟ್ಟರಿಗೆ ಹೇಳ್ತೇನೆ, ಚಲನಚಿತ್ರ ಮಾಡುವುದಾದರೆ ನಮಗೂ ಮಾಡ್ಬೋದಿತ್ತು ದೈವದ್ದು, ನಾವು ಯಾಕೆ ಮಾಡಲಿಲ್ಲ? ಆ ನಂಬಿಕೆಯನ್ನು ಉಳಿಸಿಕೊಂಡಿದ್ದೇವೆ. ಪೂರ್ವಜರು ಹಿಂದಿನ ಕಾಲ ಪೂರ್ವಜರು ಮಾಡಿಕೊಂಡಂಥ ದೈವ ನರ್ತನವನ್ನು ನಾವು ಶ್ರದ್ಧಾಭಕ್ತಿಯಿಂದ ಆರಾಧಕರೆಲ್ಲ ಸೇರಿಕೊಂಡು ಮಾಡಿಕೊಂಡು ಬಂದಿದ್ದೇವೆ, ಅದನ್ನು ಉಳಿಸಿಕೊಂಡಿದ್ದೇವೆ ಈ ಮಣ್ಣಿನ ಮೂಲವನ್ನು. ಆದರೆ ಚಲನಚಿತ್ರ ಮಾಡುವಂಥ ಕೆಪಾಸಿಟಿ ನಮಗೂ ಬಂದಿದೆ, ಈಗ ಮಾಡ್ಬೋದಿತ್ತು ನಮಗೆ ದೈವದ್ದು, ಆದರೆ ನಾವು ಮಾಡಲಿಲ್ಲ. ಯಾಕೆ? ಅದನ್ನು ಉಳಿಸಿಕೊಂಡಿದ್ದೇವೆ. ಈ ಈ ತುಳುನಾಡಲ್ಲಿ ಅದು ಆರಾಧನೆ ಮಾಡ್ಕೊಂಡು ಬಂದಿದ್ದೇವೆ. ಇದೇ ವೃಷಭ ಶೆಟ್ಟಿಗೆ ನಾನು ಹೇಳುವುದು, ನೀವು ದುಡ್ಡು ಮಾಡುವುದಿದ್ದರೆ ನಿಮಗೆ ಬೇರೆ ಬೇರೆ ಇದರಲ್ಲಿ ನೀವು ದುಡ್ಡು ಮಾಡುವಂಥ ಎಷ್ಟೋ ಇದೆ ಕೆಲಸ ಇದೆ, ಆದರೆ ದೈವದ ಒಂದು ಚಲನಚಿತ್ರ ಮಾಡ್ಕೊಂಡು ನೀವು ದುಡ್ಡು ಮಾಡುವುದಿದ್ದರೆ ಅದಕ್ಕೆ ನಾವು ಇನ್ನು ಮುಂದೆ ಹೋರಾಟ ಮಾಡುವಂಥದ್ದು ಪಕ್ಕಾ.
ಸಬ್ಸ್ಕ್ರೈಬ್ ಮಾಡಿ ಕರಾವಳಿ ಕಂದ ಯೂಟ್ಯೂಬ್ ಚಾನಲ್.